ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಎಲ್ಲಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಒಂದು ರಾಜ್ಯದಲ್ಲಿ ಇರುವಂತಹ SC ST ವರ್ಗಕ್ಕೆ ಗುಡ್ ನ್ಯೂಸ್ ಅಂತ, ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇದು ಸರ್ಕಾರ ಯೋಚನೆ ಮಾಡುವಂತಹ ಒಂದು ನಿರ್ಧಾರ ಏನಿದೆ, ಕೇವಲ SC ST ಮಾತ್ರ ಅವ್ರಿಗೆ ತುಂಬ ಅನುಕೂಲಕರವಾಗ್ತಿದೆ. ಅದು ಏನಂದರೆ ಸ್ನೇಹಿತರೆ, ನಿಮ್ಗೆ ಗೊತ್ತಿದೆ ಇಲ್ವೋ, ಈ ನಮ್ಮ ಜನರಲ್ಲಿ ಏನಂದರೆ ಎರಡು ವಿಷಯಗಳಲ್ಲಿ ಇವತ್ತು ಜನರು ತುಂಬ ಖರ್ಚು ಮಾಡ್ತಿದ್ದಾರೆ. ಒಂದು ವಿದ್ಯಾಭ್ಯಾಸದ ದಿಕ್ಕಿನಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಿದ್ದಾರೆ ವರ್ಷ ವರ್ಷ. ಇನ್ನೊಂದು ದಿಕ್ಕು ಅಂದರೆ ಅದು ಆರೋಗ್ಯದ ದಿಕ್ಕು. ಆರೋಗ್ಯದ ದಿಕ್ಕಿನಲ್ಲಿ ಕೂಡ ಆರೋಗ್ಯದ ಲೈನಲ್ಲಿ ತುಂಬ ಹಣವನ್ನು ಖರ್ಚು ಮಾಡ್ತಿರ್ತಾರೆ. ಯಾವ ಸಂದರ್ಭದಲ್ಲೂ ಯಾವ ಕಾಯಿಲೆ ಬರುತ್ತೋ ಹೇಗೆ ಬರುತ್ತೋ ಗೊತ್ತಾಗಲ್ಲ. ಹಾಗಾಗಿ ಮನುಷ್ಯನು ಸಂಪಾದನೆ ಮಾಡುವಂತಹ ಪ್ರತಿಯೊಂದು ಹಣದಲ್ಲಿ ಸುಮಾರು ಆರೋಗ್ಯಕ್ಕೇ ತುಂಬ ಖರ್ಚು ಮಾಡೋ ಸಂದರ್ಭಗಳಲ್ಲಿ ತಾನು ಬೆಳೆದು ಒಂದು ಹಣ ಸೇವಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತದೆ. ಈ ಸಂದರ್ಭದಲ್ಲಿ ಈ SC ST ಪಂಗಡದವ್ರಿಗೆ ಮಾತ್ರ ಸರ್ಕಾರ ಒಂದು ಒಳ್ಳೆಯ ಯೋಜನೆಯನ್ನು ತಂದು ಅದರಲ್ಲಿ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ನಲ್ಲಿ ಪರಿಶಿಷ್ಟರ ಕಲ್ಯಾಣ ಯೋಜನೆ ಅಡಿಯಲ್ಲಿ ಪ್ರಸ್ತುತ ಲಭ್ಯ ಇರುವ 47 ಕೋಟಿ ಮೊತ್ತದಲ್ಲಿ ಫಾರ್ಮರ್ಸ್ ಫಂಡ್ ಸೃಜಿಸಿ ಅದರ ಬಡ್ಡಿ ಮೊತ್ತದಿಂದ ಈ ಕಾಯಿಲೆ ಚಿಕಿತ್ಸಾ ವೆಚ್ಚ ಭರಿಸಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಯಾಕಂದರೆ ಈ ಸುಮಾರು 17 ಕಾಯಿಲೆಗಳಿಗೆ ಈ SC ಮತ್ತು ST ಜನಾಂಗದವರಿಗೆ ಕೆಲವು ಈ 17 ಕಾಯಿಲೆಗಳಿದ್ದಾವೆ. ಅಂದರೆ ಈಗಾಗಲೇ ಸುಮಾರು ಅತಿ ಹೆಚ್ಚು ಮಲೇರಿಯಾ ಆಗ್ಬೋದು, ಕಾಯಿಲೆ ಆಗ್ಬೋದು, ಮಲೇರಿಯಾ ಆಗ್ಬೋದು, ಕಾಲರ ಆಗ್ಬೋದು, ಬೇರೆ ಯಾವ್ಯಾವ ಈ ಥರ ಕಾಯಿಲೆಗಳು ಯಾವ್ಯಾವ ಇದ್ದಾವೆ ಜಾಸ್ತಿ ಬರ್ತಾ ಇರೋದು, ಆ ಥರ ಕಾಯಿಲೆಗಳು ಈ ಎರಡು ಪಂಗಡದವರಿಗೆ, SC ಮತ್ತು ST ಪಂಗಡದವರಿಗೆ ವರ್ಗದವರಿಗೆ ಸರ್ಕಾರ ಒಂದು ಟ್ರಸ್ಟ್ ರೂಪದಲ್ಲಿ ಹಣವನ್ನು ಸೇವಿಂಗ್ ಮಾಡಿ ಅದರಲ್ಲಿ ಬರುವಂಥ ಹಣದಲ್ಲಿ, ಬಡ್ಡಿ ಹಣದಲ್ಲಿ ಇವರಿಗೆ ಚಿಕಿತ್ಸೆಯನ್ನು ನಾವು ಫ್ರೀಯಾಗಿ ಕೊಡಬೇಕಂತ ಹೇಳಿ ಇವತ್ತು ಒಂದು ಮಹತ್ವದ ಯೋಜನೆಯನ್ನು ರಾಜ್ಯ ಸರ್ಕಾರ, ಈಗ ಇರುವಂತಹ ಕರ್ನಾಟಕದ ರಾಜ್ಯ ಸರ್ಕಾರ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆ ಅಡಿಯಲ್ಲಿ ಯಾರೇ ಆಗಲಿ ಸರ್ಕಾರ ಇವತ್ತು ಏನೆಲ್ಲ ಕಾಯಿಲೆಗಳು ಇವತ್ತು ಮನುಷ್ಯನಿಗೆ ಜಾಸ್ತಿ ಹಬ್ಬುತ್ತಾ ಇದೆ, ಆ ಹಬ್ಬುತ್ತಿರುವ ಕಾಯಿಲೆಗಳಿಂದ ಸರ್ಕಾರದ ಆಸ್ಪತ್ರೆಗಳಿಗೆ ಬಂದು ಚಿಕಿತ್ಸೆ ಪಡೆಯೋಕ್ಕೆ ಆಗದೆ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಲಕ್ಷಾಂತರ ರೂಪಾಯಿ ಕಳ್ಕೊತಿದ್ದಾರೆ. ಇಂಥವ್ರಿಗೆ ಅವರು ತಮ್ಮ ಪ್ರಾಣವನ್ನು ಕಳ್ಕೋಬಾರ್ದು. ಅಷ್ಟೇ ಅಲ್ಲ, ಈ ಅನಾರೋಗ್ಯ ಆದಾಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಖಾಸಗಿ ಆಸ್ಪತ್ರೆಗೆ ಸೇರಿ ಹಣ ಇಲ್ಲದೆ ಎಷ್ಟೋ ಜನ ಪ್ರಾಣಗಳು ಕಳ್ಕೊತಿದ್ದಾರೆ. ಇಂಥವ್ರಿಗೆ ನೆರವಾಗಬೇಕಂತ ಹೇಳಿ ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರ ಇವತ್ತು ಇದು ಒಂದು ಒಳ್ಳೆಯ ಯೋಜನೆಯನ್ನು ಜಾರಿಗೆ ತಂದಿದೆ. ಆ ನಿಟ್ಟಿನಲ್ಲಿ SC ST ವರ್ಗದವರು ಸುಮಾರು ಸರ್ಕಾರ ಲಿಸ್ಟ್ ಕಳಿಸ್ತಾ ಇದೆ. ಎಲ್ಲ ಪ್ರತಿಯೊಂದು ತಾಲೂಕಿನ THO, ಅದೇ ಜಿಲ್ಲಾ ಮಟ್ಟದಲ್ಲಿ DHO ಆಫೀಸ್ಗೆ ವರ್ಗಾವಣೆ ಮಾಡುತ್ತೆ, ರವಾನಿಸುತ್ತೆ. ಈ ಯಾವ್ಯಾವ ಕಾಯಿಲೆಗಳಿಗೆ ಈ SC ಮತ್ತು ST ಪಂಗಡದವರು ಯಾರಾದರೂ ಚಿಕಿತ್ಸೆ ಪಡೆಯೋದಕ್ಕೆ ಬಂದರೆ ಇವರಿಗೆ ಉಚಿತವಾಗಿ ಚಿಕಿತ್ಸೆ ಕೊಡಬೇಕನ್ನೋ ನಿಟ್ಟಿನಲ್ಲಿ ಈ ಯೋಜನೆಯನ್ನು ತಂದಿದೆ. ಇದು ರಾಜ್ಯದ ಪ್ರತಿಯೊಂದು SC ಮತ್ತು ST ವರ್ಗದವರಿಗೆ ಒಂದು ತುಂಬಾ ಒಂದು ನೆರವಾಗ್ತಾ ಇದೆ ಈ ಸ್ಕೀಮಿಂದ. ಸ್ನೇಹಿತರೆ, ಇದೇ ರೀತಿ ಎಲ್ಲ ಇಲ್ಲಿ ಜಾತಿ ಇಡಬಾರ್ದಾಗಿತ್ತು. SC ST ಬಿಟ್ಟು SC ST ಜೊತೆಗೆ ಎಲ್ಲ ಜನಾಂಗದವ್ರಿಗೂ ಇಟ್ಟಿದ್ರೆ ಅದರಲ್ಲಿ SC ST ಬಿಟ್ಟು ಬೇರೆ ವರ್ಗದಲ್ಲಿ ಕೂಡ ಬಡವರು ಇದ್ದಾರೆ, ಆ ಬಡವ್ರಿಗಂತ ಇಡಬೇಕಾಗಿತ್ತು ಅಂಥೇಳಿ ಪ್ರತಿಯೊಬ್ಬರು ಇದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ತಾ ಇದ್ದಾರೆ. ಯಾಕೆ SC ST ಅವರಿಗೆ ಮಾತ್ರ ಈ ನೀವು ಯೋಜನೆಯನ್ನು ಇದು ಮಾಡ್ತಿದ್ದೀರಾ, ಬದಲಾಗಿ ಎಲ್ಲರಿಗೂ ಮಾಡಬಹುದಾಗಿತ್ತು ಅಂಥೇಳಿ ವಿರೋಧ ಪಕ್ಷದವರು ಮಾಡ್ತಿದ್ದಾರೆ. ಅದರ ಜೊತೆಯಲ್ಲಿ ಕೆಲವರು ಇದರ ಬಗ್ಗೆ ಚರ್ಚೆ ಇವತ್ತು ಮಾಡ್ತಿದ್ದಾರೆ. ಯಾಕಂದರೆ ಎಲ್ಲ ವರ್ಗದಲ್ಲಿ ಕೂಡ ಬಡವರು ಇರ್ತಾರೆ, ಎಲ್ಲರಿಗೂ ಇದು ಲಭ್ಯವಾಗಿರಬೇಕಾಗಿತ್ತು, ಇನ್ನೂ ಚೆನ್ನಾಗಿರ್ತಾ ಇತ್ತು ಸ್ಕೀಮ್ ಅಂತ ಹೇಳಿ ಇವತ್ತು ಈ ರೀತಿ ಸರ್ಕಾರ ತಂದಿರುವಂತಹ ಯೋಜನೆಯನ್ನು ಜನ ಹೇಳಿಕೆಗಳನ್ನು ನೀಡ್ತಿದ್ದಾರೆ. ಎಲ್ಲ ವರ್ಗದಲ್ಲಿ ಈ ಯೋಜನೆ ತಂದಿದ್ರೆ ತುಂಬ ಜನ ನಿಟ್ಟುಸಿರು ಬಿಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಸುದ್ದಿ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.